ಯಾರು ಗೆಲ್ತಾರಮ್ಮ?
ಕಾಂಗ್ರೆಸ್ಸು.
ಯಾಕೆ ಕಾಂಗ್ರೆಸ್ಸು?
ಸಿದ್ದರಾಮಯ್ಯ.
ಹಾ, ಏನ್ ಮಾಡೋರು ಸಿದ್ದರಾಮಯ್ಯ?
2000, ಆಮೇಲೆ ಅಕ್ಕಿ ಬರಂಗ್ ಮಾಡವ್ರೆ.
ಅಕ್ಕಿ ಬರಂಗ್ ಮಾಡೋರೆ.
ಬಸ್ ಚಾರ್ಜ್ ಫ್ರೀ ಮಾಡ್ರ, ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಯ್ತೀನಿ, 2,000 ಕೊಡ್ತಾರ ಅಂತ ಎಲ್ಲ ಮಾತಾಡಿ.
ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ. ಆ 2000 ಕೊಡ್ತಾರೆ. ನಾವ್ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಹೋಗ್ತಾ ಇರ್ತೀವಿ. ಎಲ್ಲಿ ಟಿಕೆಟ್ ತಗೊಳೋದೇ ಇಲ್ಲ.
ಇರಣ್ಣ ನೀನು.
ಅಕ್ಕಿ ದುಡ್ಡು ಕೊಡ್ತಾರೆ, ಆಮೇಲೆ ಓಲ್ಡ್ ಪಿಂಚಣಿ ಬರ್ತೈತೆ, ಆಮೇಲೆ ಅವ್ರು 2000 ಕೊಡ್ತಾರೆ.
ಸೊ ಅನುಕೂಲ ಆಗಿದೆ ನಿಮಗೆ?
ಓ, ಆಗೈತೆ. ಇನ್ನ ಓ, ಈಗ ಬರೋದು ಅವರೇ.
2000 ರೂಪಾಯಿ ಅನುಕೂಲ ಆಗಿದೆಯಾ? ಅವರೇ ಬರ್ತಾರಾ?
ಓ, ಕರೆಕ್ಟ್ ಬರ್ತಾರೆ.
ಹಾ, ಖುಷಿಯಾಗಿದೆ.
ಓ, ನನ್ ಖುಷಿ ಆಗೈತಪ್ಪ.
ಯಾರು ಗೆಲ್ತಾರಮ್ಮ?
ಕಾಂಗ್ರೆಸ್ಸು.
ಯಾಕೆ ಕಾಂಗ್ರೆಸ್ಸು?
ಸಿದ್ದರಾಮಯ್ಯ.
ಹಾ, ಏನ್ ಮಾಡೋರು ಸಿದ್ದರಾಮಯ್ಯ?
2000, ಆಮೇಲೆ ಅಕ್ಕಿ ಬರಂಗ್ ಮಾಡವ್ರೆ.
ಅಕ್ಕಿ ಬರಂಗ್ ಮಾಡೋರೆ.
ಬಸ್ ಚಾರ್ಜ್ ಫ್ರೀ ಮಾಡ್ರ, ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಯ್ತೀನಿ, 2,000 ಕೊಡ್ತಾರ ಅಂತ ಎಲ್ಲ ಮಾತಾಡಿ.
ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ. ಆ 2000 ಕೊಡ್ತಾರೆ. ನಾವ್ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಹೋಗ್ತಾ ಇರ್ತೀವಿ. ಎಲ್ಲಿ ಟಿಕೆಟ್ ತಗೊಳೋದೇ ಇಲ್ಲ.
ಇರಣ್ಣ ನೀನು.
ಅಕ್ಕಿ ದುಡ್ಡು ಕೊಡ್ತಾರೆ, ಆಮೇಲೆ ಓಲ್ಡ್ ಪಿಂಚಣಿ ಬರ್ತೈತೆ, ಆಮೇಲೆ ಅವ್ರು 2000 ಕೊಡ್ತಾರೆ.
ಸೊ ಅನುಕೂಲ ಆಗಿದೆ ನಿಮಗೆ?
ಓ, ಆಗೈತೆ. ಇನ್ನ ಓ, ಈಗ ಬರೋದು ಅವರೇ.
2000 ರೂಪಾಯಿ ಅನುಕೂಲ ಆಗಿದೆಯಾ? ಅವರೇ ಬರ್ತಾರಾ?
ಓ, ಕರೆಕ್ಟ್ ಬರ್ತಾರೆ.
ಹಾ, ಖುಷಿಯಾಗಿದೆ.
ಓ, ನನ್ ಖುಷಿ ಆಗೈತಪ್ಪ.